Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಇವತ್ತಿನ ಈ ಒಂದು ವಿಶೇಷವಾದಂಥ ಹುಣ್ಣಿಮೆ ಅದು ಯಾವುದಪ್ಪ ಅಂತಂದ್ರೆ ದವನದ ಹುಣ್ಣಿಮೆ. ದಮನದ ಹುಣ್ಣಿಮೆಗೆ ಇನ್ನಷ್ಟು ಹೆಸರುಗಳದಾವೆ. ಚಿತ್ತ ಪೌರ್ಣಿಮೆ ಏನೋ ಅಂತಾರೆ. ಮತ್ತು ಇವೆಲ್ಲ ಅನ್ನಲಿಕ್ಕೆ ಕಾರಣ ಏನು, ಈ ದವನದ ಹುಣ್ಣಿಮೆ ಅಂತ ಯಾಕೆ ಹೆಸರು ಬಂತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಈ ಹಿಂದೂ ಪಂಚಾಂಗದ ರೀತಿ ಪ್ರತಿ ಹುಣ್ಣಿಮೆಯ ದಿನ ಇರುವ ನಕ್ಷತ್ರದ ಹೆಸರನ್ನೇ ಆಯಾ ಮಾಸದ ಹೆಸರುಗಳನ್ನಾಗಿ ಕರೀತಾರೆ. ಚಿತ್ತಾ ನಕ್ಷತ್ರ ಇರುವ ಹುಣ್ಣಿಮೆಯ ದಿನದ ಹಿಂದಿನ 15 ದಿನ ಮತ್ತು ಹಾಗೂ ಮುಂದಿನ 15 ದಿನಗಳು ಸೇರಿ ಚೈತ್ರ ಮಾಸ ಎಂದು ಕರೆಯಲಾಗುತ್ತೆ. ಚೈತ್ರ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಚಿತ್ತಾ ಪೌರ್ಣಿಮಾ ಅಂತೇಳಿ ಕರೀತಾರೆ. ಈ ಚಿತ್ತಾ ಪೌರ್ಣಿಮೆ ದಿನದಂದು ಬೆಂಗಳೂರಿನೊಳಗೆ ದೊಡ್ಡದಾದಂಥ ಒಂದು ಬೃಹತ್ ಪ್ರಮಾಣದಲ್ಲಿ ಕರಗ ಉತ್ಸವವನ್ನು ಮಾಡ್ತಾರೆ. ಈ ಮನುಜನ ಮನಸ್ಸಿನಲ್ಲಿ ಅಚ್ಚಳಿಯದೆ ಅರ್ಥಾತ್ ನೆನಪುಗಳು ಕರಗದೆ ಇರಲಿ ಅಂಥೇಳಿ ಈ ಒಂದು ಕರಗ ಮಹೋತ್ಸವವನ್ನು ಬಹಳ ಅದ್ಧೂರಿಯಿಂದ, ಬಹಳ ಸಂಭ್ರಮದಿಂದ ಈ ಕರಗ ಉತ್ಸವವನ್ನು ಈ ಒಂದು ಬೆಂಗಳೂರಿನಲ್ಲಿ ಆಚರಿಸುತ್ತಾರೆ. ಇನ್ನು ಈ ಹುಣ್ಣಿಮೆಯನ್ನು ಅಕ್ಕನ ಹುಣ್ಣಿಮೆ ಅಂತ ಕರೀತಾರೆ, ದವನದ ಹುಣ್ಣಿಮೆ ಅಂತಲೇ ಕರೀತಾರೆ. ಈ ದಿನ ಶ್ರೀ ಹನುಮಂತನ ಆಂಜನಾದೇವಿಯ ಅವತರಿಸಿದ ದಿನವಾಗಿದ್ದು, ಈ ದಿನ ಆಂಜನಾದೇವಿಯಲ್ಲಿ ಅವತರಿಸಿದ ಹನುಮನ ಜಯಂತಿ ಅಂಥೇಳಿ ಆಚರಿಸಿ ವಿಶೇಷ ಪೂಜೆಗಳಿಂದ ಹನುಮನನ್ನು ಆರಾಧಿಸುವಂಥ ಒಂದು ಹುಣ್ಣಿಮೆ ಆಗಿರ್ತದೆ, ಹನುಮ ಜಯಂತಿ ಆಗಿರ್ತದೆ. ಇನ್ನು ಈ ಕೈಲಾಸವಾಸಿ ಪರಮೇಶ್ವರನು ತನ್ನ ಸತೀದೇವಿಯನ್ನು ಕಳ್ಕೊಂಡ ದುಃಖ ತಪ್ತನಾಗಿರ್ತಾನೆ. ಹಿಮಾಲಯದ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವ ಸಂದರ್ಭದಲ್ಲಿ ಲೋಕದಲ್ಲಿ ಹಾಹಾಕಾರ ಉಂಟಾಗಿರ್ತದೆ. ಆಗ ಮನ್ಮಥನು ಇತರ ದೇವತೆಗಳಿಂದ ಆಜ್ಞಾಪಿತನಾಗಿ ತನ್ನ ಪಂಚಬಾಣಗಳನ್ನು ಪರಮೇಶ್ವರನ ಮೇಲೆ ಬಿಡಲು ಆದ್ದರಿಂದ ತಪೋಭಂಗವಾಗಿ ಮೂರನೇ ಕಣ್ಣಿನಿಂದ ಕಾಮನನ್ನು ಸುಟ್ಟು ಹಾಕಿದನು. ಇದರಿಂದ ಮನ್ಮಥ ದಮನವಾಯಿತು. ಪತಿ ಮನ್ಮಥನ ದಮನದಿಂದ ಉಂಟಾದ ಶೋಕದಿಂದ ರತಿದೇವಿಯು ಪತಿಯ ಚಿತಾಭಸ್ಮದ ಮುಂದೆ ಕೂತು ರೋಧಿಸತೊಡಗಿದಳು. ಹಾಗೆ ರೋಧಿಸುತ್ತಾ ಭಗವಂತನಾದ ಪರಮೇಶ್ವರನು ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡಳು. ಆಗ ಪರಮೇಶ್ವರನು ಆಕೆಯನ್ನು ಸಂತೈಸುತ್ತಾ ಮುಂದೆ ಪ್ರದ್ಯುಮ್ನನಾಗಿ ನಿನ್ನ ಪತಿಯನ್ನು ಸೃಷ್ಟಿಸುವೆನು, ಅದುವರೆಗೂ ನೀನು ಭಗವಂತನ ಪೂಜೆಯನ್ನು ಮಾಡುತ್ತಿರು ಎಂದು ಆ ಒಂದು ವಚನವನ್ನು ನೀಡ್ತಾನೆ. ಅದ ವಚನ ತಗೊಂಡಂಗ ಆ ರತಿದೇವಿಯು ಪತಿಯ ಭಸ್ಮದ ಮುಂದೆ ಕಣ್ಣೀರು ಹಾಕಿದಾಗ ಒಂದು ಗಿಡ ಪ್ರತ್ಯಕ್ಷವಾಯಿತು. ಅದುವೇ ದವನದ ಗಿಡ. ಅದಕ್ಕೆ ಆಡು ಭಾಷೆಯಲ್ಲಿ ಅದು ದಮನದ ಗಿಡ ಇರ್ತದೆ. ಅದು ಆಡು ಭಾಷೆಯಲ್ಲಿ ದವನ ಎನ್ನುವರ. ಇದಕ್ಕೆ ಆ ಒಂದು ಈ ದವನ ಹೆಂಗೆ ಹುಟ್ಟಿತಿನ್ನಕನು ಈ ಒಂದು ಕಥೆನೇ ಸಾಕ್ಷಿ. ಯಾಕಂದ್ರೆ ರತಿದೇವಿಯ ಕಣ್ಣಿನಿಂದ ಬಿದ್ದಂಥ ಕಣ್ಣೀರಿನ ಹನಿಯಿಂದ ಹುಟ್ಟಿದಂಥ ಗಿಡವೇ ಈ ದಮನದ ಗಿಡ. ಆಡು ಭಾಷೆಯಲ್ಲಿ ದವನದ ಗಿಡ ಆಗಿರ್ತದೆ. ಇನ್ನು ಪರಮೇಶ್ವರನಿಂದ ದಮನದ ಹೊಂದಿರುವ ಕಾಮನ ಭಸ್ಮದಿಂದ ಜನ್ಮ ತಾಳಿ ರತಿಯ ಕಣ್ಣೀರಿನಿಂದ ಬೆಳೆದದ್ದು ಈ ದವನ. ಈ ದವನದಿಂದ ಫಾಲ್ಗುಣ ಮಾಸದಿಂದ ಆರಂಭಿಸಿ ಚೈತ್ರ ಮಾಸದ ಪೂರ್ಣಿಮೆ ತಿಥಿವರೆಗೂ ದೇವತೆಗಳನ್ನು ಪೂಜಿಸಿದರೆ ಪರಮೇಶ್ವರನ ಸಂತುಷ್ಟನಾಗುವರೆಂದು ವರವೈತಿ. ಇನ್ನು ಪೂರ್ಣಿಮಾಂ ಸರ್ವದೇವಾನಾಂ ಶ್ರೇಷ್ಠ ದಮನಂ ಕಾರ್ಪಣ್ಯೇ ಎನ್ನುವಂತೆ ಪೂರ್ಣಿಮೆಯ ದಿನದಂದು ಸಮಸ್ತ ದೇವತೆಗಳಿಗೂ ದವನದಿಂದ ಪೂಜಿಸುವುದು ಅತಿ ಪ್ರಿಯವಾಗಿದೆ. ಚೈತ್ರ ಪೂರ್ಣಿಮೆಯತ್ತ ಚಿತ್ತಾ ನಕ್ಷತ್ರದಿಂದ ಯುಕ್ತವಾಗಿದ್ದರೆ ಬ್ರಾಹ್ಮಣರಿಗೆ ಚಿತ್ರಾನ್ನ ಪ್ರಧಾನವಾಗಿರುವ ಭೋಜನವನ್ನು ಮಾಡಿಸಿದ ಬಣ್ಣ ಬಣ್ಣದ ವಸ್ತ್ರಗಳನ್ನು ದಾನ ಮಾಡಬೇಕು. ಇದರಿಂದ ಸೌಭಾಗ್ಯ ಉಂಟಾಗುತ್ತದೆ, ದಾರಿದ್ರ್ಯ ನಾಶವಾಗುವುದು. ಮೊಸರನ್ನ ಕೂಡ ಅಷ್ಟೇ ವಿಶೇಷತೆಯಿಂದ ಕೂಡಿದೆ. ಈ ಬಂದಂಥ ಮನೆಗೆ ಬಂದಂಥ ಅತಿಥಿಗಳಿಗೆ ಮೊಸರನ್ನವನ್ನು ಪ್ರಾಸನ ಮಾಡಿಸಿದರೆ ಇನ್ನೂ ಒಳ್ಳೆಯದು. ಈ ಬಾರಿ ಚಿತ್ತ ನಕ್ಷತ್ರ ಹುಣ್ಣಿಮೆಯಂದೇ ಇದ್ದು ಆ ದಿನ ಮಾಡುವ ಪೂಜೆ, ದಾನ, ಸ್ನಾನಾದಿಗಳು ಅತ್ಯಂತ ಫಲಪ್ರದವಾಗಿದ್ದು ಫಲವು 10 ಪಟ್ಟು ಹೆಚ್ಚಾಗಿರುತ್ತದೆ. ಚೈತ್ರ ಪೌರ್ಣಿಮೆ ಮಣ್ವಾದಿಯೂ ಆಗಿದ್ದು ಇದು ಚಂದ್ರನ ಪ್ರೀತಿಗಾಗಿ ಹಸಿಧಾನ್ಯಗಳನ್ನು ಜಲಪೂರ್ವಕವಾದ ಕುಂಭವನ್ನು ದಾನ ಮಾಡುವುದು ಒಳ್ಳೆಯದು. ಶ್ರೀಕೃಷ್ಣ ಪರಮಾತ್ಮನ ಚೈತ್ರ ಮಾಸದ ಪೂರ್ಣಿಮೆಯಂದೇ ರಾಸಕ್ರೀಡೆ ಮಾಡಿದ್ದು ಎಂದು ಪುರಾಣಗಳಲ್ಲಿ ಹೇಳಬಹುದಾಗೈತಿ, ಕೇಳಬಹುದಾಗೈತಿ. ಯಾವುದೇ ಮಾಸದ ಕಡೆಯ 3 ದಿನಗಳು ಅಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಮಾಸವನ್ನು ಈ ಅತ್ಯಂತ ಪುರಸ್ಕರಣಿ ಎನ್ನಲಾಗುತ್ತದೆ. ಫಾಲ್ಗುಣ ಮಾಸದ ಪೌರ್ಣಿಮೆಯಿಂದ ಚೈತ್ರ ತಿಳಿದು ಬರ್ತದೆ. ಯಾವುದೇ ಮಾಸದ ಕಡೆಯ 3 ದಿನಗಳು ಅಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಇವು ಚೈತ್ರ ಪೌರ್ಣಿಮೆ ಒಂದು ತಿಂಗಳು ಚೈತ್ರ ಮಾಸ ಸ್ನಾನವನ್ನು ಮಾಡಬೇಕು. ಚೈತ್ರ ಮಾಸದ ಸ್ನಾನ ಮಾಡುವಾಗ ಅತ್ಯಗತ್ಯವಾದ ಅತ್ಯಂತ ಪುರಸ್ಕರಣೀಯ ಅಲ್ಲಾದ 3 ದಿನಗಳು ನದಿಯಲ್ಲಿ ಸ್ನಾನ ಮಾಡಲೇಬೇಕು. ಇದರಿಂದ ಗಂಗಾದಿ ತೀರ್ಥಗಳ ಸ್ನಾನವನ್ನು ಮಾಡಿದರಂತೆ ಅತ್ಯಂತ ಶ್ರೇಷ್ಠವಾಗಿರ್ತದೆ. ಇನ್ನು ಈ ಚೈತ್ರ ಮಾಸದ ವಿಶೇಷ ಹುಣ್ಣಿಮೆ ದವನದ ಹುಣ್ಣಿಮೆ ಅಂತ ಯಾಕೆ ಬಂತು? ಚೈತ್ರ ಮಾಸದಲ್ಲಿ ಸೂರ್ಯನ ತಾಪಮಾನ ಆರಂಭವಾಗ್ತದೆ.
ಇತರ ಮಾಸಗಳಿಗಿಂತಲೂ ಈ ಮಾಸದಲ್ಲಿ ಬಾಯಾರಿಕೆ ಅಧಿಕವಾಗುವುದರಿಂದ ಬಾಯಾರಿಕೆಯನ್ನು ಹೋಗಲಾಡಿಸಲು ನೀರನ್ನು ಯಾತ್ರಿಕರಿಗೆ ಕೊಡುವುದರಿಂದ ಪುಣ್ಯ ಸಂಚಯ ಮಾಡಿಕೊಳ್ಳಬಹುದಾಗೈತಿ. ಈ ಒಂದು ವಿಶೇಷವಾಗಿ ಪೌರ್ಣಿಮೆಯ ಈ ದವನದ ಹುಣ್ಣಿಮೆಯ ವಿಶೇಷತೆಯನ್ನು ತಿಳ್ಕೊಂಡ್ರಲ್ಲ, ಅದಕ್ಕೆ ದವನದ ಹುಣ್ಣಿಮೆ ಅಂತೇಳಿ ಯಾಕೆ ಕರೀತಾರೆ ಅಂತ ತಿಳಿದ್ರಲ್ಲ. ಇದು ಎಲ್ಲವೂ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.